ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಇಲ್ಲ ಸರ್.
ಹಲೋ.
ಹಾಂ, ಹೇಳಿ ಸರ್.
ಇದೊಂದು Renault Triber ಒಂದು ಗಾಡಿ ಕಳ್ಸಿಕೊಡಿದ್ರು.
ಅವ್ರಿ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಗಾಡಿದು ಮಾಡಲ್ಲ, ಅಲ್ಲೇ ಆರ್ ಸಿ ಬುಕ್ ಬಂದ ನೋಡ್ರಿ ಸರ್.
ನಿಮಗೆ ಗೊತ್ತಿಲ್ವಾ ಓನರ್ ಎಷ್ಟಾಗಿದ್ದಾರೆ ಅಂತ ಗಾಡಿ?
ಇಪ್ಪತ್ತು, ಎರಡ್ ಸಾವಿರ ಇಪ್ಪತ್ತದ ರೀ.
ಇಪ್ಪತ್ತೆರಡ?
ಇಪ್ಪತ್ತದ ರೀ, ಎಂಟನೇ ತಿಂಗಳ ಅದ ರೀ.
ಓನರ್ ಓನರ್ ಎಷ್ಟು?
ಒಂದೊಂದು ಸೆಕೆಂಡ್ ರೀ.
ಇಪ್ಪತ್ತರ ಮಾಡಲು.
ಹಾಂ, ಇಪ್ಪತ್ತು ಮಾಡಲ್, ಎಂಟನೇ ತಿಂಗಳ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹೌದು ಸರ್.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ಅಷ್ಟು ರನ್ನಿಂಗ್ ಅದ ರೀ. ಇನ್ಶೂರೆನ್ಸ್ ತುಂಬಿದ, ಇನ್ನೂ ಎಂಟು ತಿಂಗಳು ಅದ ರೀ ಇನ್ಶೂರೆನ್ಸ್.
ಲೋನ್ ಏನಾರು ಇದೆಯಾ ಗಾಡಿ ಮೇಲೆ?
ಹಾಂ, ಲೋನ್ ಆದ್ರಿ. ಇಲ್ಲ, ಲೋನ್ ಈಗ ಮೂರು ಲಕ್ಷ ಅದ ರೀ.
ಎಷ್ಟೈತೆ ಲೋನು? ಅದು ಕ್ಲಿಯರ್ ಮಾಡಿಕೊಡ್ತೀರಾ?
ಹ್ಞೂ, ಕ್ಲಿಯರ್ ಮಾಡಿಕೊಡ್ತೀವಿ.
ರನ್ನಿಂಗ್ ಎಷ್ಟಾಗಿದೆ ವೆಹಿಕಲ್ ಇದು?
ರನ್ನಿಂಗ್ ಒಂದು ಲಕ್ಷ ಮೂವತ್ತು ಸಾವಿರ ಏನಾಗ್ಯದ ರೀ, ಮೂವತ್ತು ಸಾವಿರ.
ಒಂದು ಲಕ್ಷದ ಮೂವತ್ತು ಸಾವಿರ ಇದೆಯಾ?
ಮೂವತ್ತು ಸಾವಿರ. ಹ್ಞೂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಅವ್ರಿ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಅಂದೆ.
ಹಾಂ ಸರ್, ಸರಿಯಾಗದ ರೀ ಗಾಡಿ, ಸರಿಯಾಗದ ರೀ.
ಟೈರ್ಗಳನ್ನು?
ನಾವು ಸಣ್ಣ ಗಾಡಿ ತರ್ಲಕತ್ತೀವಿ ರೀ, ಅದ್ರ ಸಲುವಾಗಿ ರೀ. ಇಲ್ಲಿ ಬಾಡಿಗೆ ನಡಲ್ರಿ ಅದು.
ಹಾಂ
ಸಣ್ಣ ಗಾಡಿಗೂ ಅಷ್ಟೇ ಬಾಡಿಗೆ ಕೊಡ್ತಾರ್ರಿ, ದೊಡ್ಡ ಗಾಡಿಗೂ ಅಷ್ಟೇ ಬಾಡಿಗೆ ಕೊಡ್ತಾರ್ರಿ. ಅದ್ರ ಸಲುವಾಗಿ ಸಣ್ಣ ಗಾಡಿ ತರ್ಲಕತ್ತೀವಿ.
ಹಾಂ ಹಾಂ ಓಕೆ, ಇದೇನೇನು ಬರ್ತದೆ ಫೀಚರ್ಸ್ ಗಾಡಿ ಇಂಟೀರಿಯರ್?
ಗಾಡಿ ರೇಟ್ ರೀ?
ಹ್ಞೂ, ಇಲ್ಲ, ಫೀಚರ್ಸ್ ಒಳಗಡೆ ಇಂಟೀರಿಯರ್.
ಪೀಸ್ ಇದು ಅದ್ರಿ.
Four window?
ಹಾಂ, ಫೋರ್ ಒನ್ ಅದ್ರಿ. ಮತ್ತು ರೀ ಪವರ್ ಸ್ಟೇರಿಂಗ್, ಹ್ಞೂ, ಪವರ್ ಸ್ಟೇರಿಂಗ್ ಇದ್ದಿರ್ಬೇಕು ರೀ.
Power steering, A C ಐತಾ?
ಹಾಂ, ಎ ಸಿ ಅದ ರೀ. ನಾ ಆರು ಆರು ಎ ಸಿ ಅವ ರೀ.
ಸಿಸ್ಟಮ್ ಇದೆ? ಹ್ಞೂ
ಏರ್ ಬ್ಯಾಗ್ ಎರಡು ಇದ್ದಿರ್ಬೇಕು ರೀ.
ಹ್ಞೂ
ಪುಷ್ ಬಟನ್ ಅದ ರೀ.
ಪುಷ್ ಬಟನ್ ಸ್ಟಾರ್ಟ್ ಇದು?
ಹ್ಞೂ, ಪುಷ್ ಬಟನ್ ಅದ ರೀ.
ಓಕೆ ಓಕೆ ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಗಾಡಿ ಲೊಕೇಶನ್ ಆಳಗುಂಡಗಿ, ಯಡ್ರಾಮಿ ಬಲ್ಲಿ.
ಅಳಗುಡ್ಗಿ.
ಹ್ಞೂ, ಯಡ್ರಾಮಿ.
ಜಿಲ್ಲೆ ಯಾವುದು?
ಗುಲ್ಬರ್ಗ.
ಗುಲ್ಬರ್ಗ. ಹ್ಞೂ, ರೇಟ್ ಎಷ್ಟು ಹೇಳ್ತೀರಿ ಗಾಡಿಗೆ?
ಈಗ ಐದೂರು ಹೇಳೀವ್ರಿ ಸರ್.
ಫೈನಲ್ ಎಷ್ಟು ಕೊಡ್ತೀರಾ?
ಫೈನಲ್ ಐದರ ತನಕ ಬಿಟ್ಟು ಬಿಡ್ತೀವಿ ನೋಡ್ರಿ ಲಾಸ್ಟ್.
ಒಂದು ಐದು ಲಕ್ಷ?
ಹ್ಞೂ.
ಮಾಡಲ್ ಎಷ್ಟು ಎಷ್ಟು ಇಪ್ಪತ್ತರ ಮಾಡಲ್ವಾ?
ಹಾಂ, ಮಾಡಲ್ ಇಪ್ಪತ್ತು ರೀ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡಿ.
ಹಾಂ ರೀ, ಹಾಂ. ಆಯ್ತು ಆಯ್ತು, ಹೆಚ್ಚು ಕಡಿಮೆ ಮಾಡ್ತೀವಿ.